ಹೆಣ್ಮಕ್ಳು ಯಾವುದೇ ಥರ ತೊಂದರೆ ಇದ್ದರೆ ಪಾರ್ವತಮ್ಮನ ಹರಕೆ ಮಾಡಿಕೊಂಡ್ರೆ ಶೀಘ್ರ ಪರಿಹಾರ ಆಗುತ್ತೆ.
ನಾನು ಹದಿನೆಂಟರ ಸುಡದಿಂದ ಬರ್ತಾ ಇದ್ದೇನೆ.
ಸಂತಾನ ಫಲಕ್ಕೆ ಎಂದೇ ಸುಬ್ರಹ್ಮಣ್ಯದಲ್ಲಿ ಏನು ಪೂಜೆ ಮಾಡಿಸ್ತಾರೆ ಅದೇ ಥರ
ನಾವಿವತ್ತು ಹೋಗ್ತಾ ಇರೋ ಸ್ಥಳ ದ್ವೇಷ, ಅಸೂಯೆ ಮತ್ತು ಮತ್ಸರಗಳನ್ನು ತ್ಯಜಿಸಿದ ಪುಣ್ಯಕ್ಷೇತ್ರ, ಸರ್ವಧರ್ಮೀಯರ ನೆಚ್ಚಿನ ತಾಣ. ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವುದರ ಜೊತೆಗೆ ಸುಮಾರು ಒಂಬೈನೂರು ವರ್ಷಗಳಷ್ಟು ಸುದೀರ್ಘ ಇತಿಹಾಸ ಇರುವ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಂತೆ ಇರುವ ಸ್ಥಳ ನಾಗರನವಿಲೆ. ಶ್ರೀ ಕ್ಷೇತ್ರ ನಾಗರನವಿಲೆ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿಯಲ್ಲಿದೆ. ಚನ್ನರಾಯಪಟ್ಟಣದಿಂದ ಬಾಗೂರು ಮಾರ್ಗವಾಗಿ ಬಂದರೆ ಇಪ್ಪತ್ತೇಳು ಕಿಲೋಮೀಟರ್, ಹಾಸನದಿಂದ ಬಂದರೆ ಐವತ್ತು ಕಿಲೋಮೀಟರ್ ಆಗುತ್ತದೆ. ಸ್ಥಳ ಪುರಾಣದ ಪ್ರಕಾರ ಅಧಿಕವಾಗಿ ನಾಗರಹಾವು ಮತ್ತು ನವಿಲುಗಳು ವಾಸಿಸುತ್ತಿದ್ದ ಪ್ರದೇಶವಾದ್ದರಿಂದ ಈ ಸ್ಥಳಕ್ಕೆ ಮೊದಲು ಸಂಸ್ಕೃತದಲ್ಲಿ ಉರಗಮಯೂರಪುರ ಎಂದು ಕರೆಯುತ್ತಿದ್ದರು. ಉರಗ ಎಂದರೆ ಹಾವು, ಮಯೂರ ಎಂದರೆ ನವಿಲು. ಇದೇ ಕಾಲಕ್ರಮೇಣ ನಾಗರನವಿಲೆ ಎಂದು ಹೆಸರಾಯಿತು. ಜಮದಗ್ನಿ ಮುನಿಗಳು ಪೂಜಿಸಿ ತಮ್ಮ ನೇತ್ರದ ಅಗ್ನಿಯನ್ನು ಇಲ್ಲಿರುವ ಶಿವಲಿಂಗದೊಳಗೆ ಸ್ಥಾಪಿಸಿದ್ದಾರೆ ಎಂಬುದಾಗಿ ಹೇಳುತ್ತಾರೆ. ಇನ್ನೊಂದು ಅದ್ಭುತವಾದ ಕತೆ ಏನಂದ್ರೆ, ಜಮದಗ್ನಿ ಮುನಿ ತನ್ನ ಶಿಷ್ಯರೊಂದಿಗೆ ಲೋಕಸಂಚಾರ ಮಾಡುತ್ತಾ ಈ ಊರಿನ ಮಾರ್ಗವಾಗಿ ಬರುತ್ತಿರುತ್ತಾರೆ. ಆಗೆಲ್ಲ ಈ ಜಾಗ ತುಂಬ ಮರಗಿಡಗಳ ಕಾಡಾಗಿತ್ತು. ಊರಿನ ಈ ದಾರಿಯಲ್ಲಿ ಬರುತ್ತಿದ್ದ ಋಷಿಗಳು ಒಂದು ಅದ್ಭುತವನ್ನ ನೋಡ್ತಾರೆ. ಬದ್ಧ ವೈರಿಗಳಾದ ಹಾವು ಮತ್ತೆ ನವಿಲು ಆತ್ಮೀಯ ಗೆಳೆಯರಂತೆ ಇರುತ್ತವೆ. ಈ ಅತ್ಯದ್ಭುತವಾದ ದೃಶ್ಯವನ್ನು ನೋಡಿ ಋಷಿಮುನಿಗಳು ಮೂಕ ವಿಸ್ಮಿತರಾಗುತ್ತಾರೆ ಮತ್ತು ಈ ವಿಸ್ಮಯ ಲೋಕ ಕಲ್ಯಾಣದ ಸಂಕೇತವಾಗಿಯೇ ಇರಬೇಕೆಂದು ತಿಳಿದು ಈಗ ದೇವಾಲಯವಿರುವ ಸ್ಥಳದಲ್ಲಿಯೇ ಪೂಜಾ ಕಾರ್ಯ ನೆರವೇರಿಸುತ್ತಾರೆ. ತೊಂದರೆ ಇರುವ ಭಕ್ತರಿಗೆ ಈ ಸ್ಥಳದಲ್ಲಿ ಪರಿಹಾರ ಸಿಗಲಿ, ಸಕಲ ನಾಗದೋಷಗಳು ಪರಿಹಾರವಾಗಲಿ ಎಂದು ಆಶೀರ್ವದಿಸಿ ತಮ್ಮ ತಪಶ್ಶಕ್ತಿಯನ್ನು ಇಲ್ಲಿ ವಿಲೀನಗೊಳಿಸುತ್ತಾರೆ. ಈ ಸ್ಥಳಕ್ಕೆ ತ್ರೇತಾಯುಗದಲ್ಲಿ ಶ್ರೀರಾಮನು ಹಾಗೆ ದ್ವಾಪರ ಯುಗದಲ್ಲಿ ಪಾಂಡವರು ಅಜ್ಞಾತವಾಸ ಮಾಡುವಾಗ ಬಂದಿದ್ದರು ಎಂದು ಸ್ಥಳ ಪುರಾಣದಲ್ಲಿದೆ. ತಲಕಾಡಿನ ಗಂಗರಿಂದ ಅಡಿಪಾಯದ ಸ್ಥಾಪನೆ ಆಗಿ ಸಾಂಕೇತಿಕವಾಗಿ ವರಹಸ್ವಾಮಿಯ ಕೆತ್ತನೆ ಆಗುತ್ತೆ. ತದನಂತರ ಹೊಯ್ಸಳರ ರಾಜ ವಿಷ್ಣುವರ್ಧನನ ಕಾಲದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ನಂತರ ಇಲ್ಲಿನ ದಂಡನಾಯಕರಾದ ನಾಗಾರ್ಜುನ ಮತ್ತು ಗಂಗರಾಜರು ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿದರು ಎಂದು ಹೇಳುತ್ತಾರೆ.
ಒಳ್ಳೇದಾಗುತ್ತೆ. ಬಂದು ಸ್ಕಿನ್ ಪ್ರಾಬ್ಲಮ್ಮು ಹಾಕೊಂಡಿದ್ರೆ, ಏನೇ ತೊಂದರೆ ಇದ್ದರೆ ಇಲ್ಲಿ ಬಂದು ನೀರು ಹಾಕ್ಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದರೆ, ಹುತ್ತದ ಮಣ್ಣು ಗಂಧ ತೊಗೊಂಡು ಹೋದರೆ ನೀಟಾಗಿ ಹುಷಾರಾಗುತ್ತೆ.
ಹಾಂ.
ಸ್ವಾಮಿ ಹರಕೆ ಮಾಡ್ಕೊಂಡು ಹೋದ್ರು ಅಷ್ಟೇ, ನಮ್ಮ ಸಂತಾನ ಫಲ, ಮದುವೆ ಕಾರ್ಯ, ಅವ್ರ ಜನ್ಮ ನಕ್ಷತ್ರದಲ್ಲಿ ರಾಹು ಕೇತು ಕುಜ ದೋಷ ಇದ್ದರೆ ಶೀಘ್ರ ಪರಿಹಾರ ಆಗುತ್ತೆ.
ಸ್ವಾಮಿ ಏನೇ ಹರಕೆ ಮಾಡ್ಕೊಂಡ್ರು ಒಳ್ಳೆಯದಾಗುತ್ತೆ. ಅವರು ಹರಕೆ ಮಾಡ್ಕೊಂಡಿರ್ತಾರೆ ಮಕ್ಕಳ ಫಲಕ್ಕೆ ಅಂದರೆ ಆ ಪಾಪು ತುಲಾಭಾರಕ್ಕೆ ಅವ್ರ ಭಕ್ತಿ ಶುಂಠಿ ದುಡ್ಡು ಹಾಸ್ಕೊಂಡು ಕೈ ಮಾಡಿಸ್ಕೊಂಡು ದಾಸೋಹಕ್ಕೆ ಅಕ್ಕಿ ಬೇಳೆ ಬೆಲ್ಲ ಏನೋ ದಾನ ಕೊಟ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ.
ವಿಶೇಷವಾಗಿ ಹರಕೆ ಅಂತಂದರೆ ಯಾವ ಥರ?
ವಿಶೇಷವಾಗಿ ಹರಕೆ ಅಂದರೆ ಅವ್ರ ಮನಸ್ಸಲ್ಲಿ ಏನನ್ನ ಹರಕೆ ಮಾಡ್ಕೊಬೋದು ಮೇಡಮ್. ಅವ್ರ ಭಕ್ತಿ ಇಂಥದ್ದೇ ಮಾಡಬೇಕು ಅಂತ ಏನಿಲ್ಲ.
ಇಂಥದ್ದೇ ಮಾಡಬೇಕು ಅಂತ.
ಸ್ವಾಮಿಗೆ ಅಭಿಷೇಕ ಮಾಡಿಸ್ಬೋದು.
ಹಾಂ
ಪ್ರಿಯ ಅಂದರೆ ಸ್ವಾಮಿಗೆ ರುದ್ರಾಭಿಷೇಕನೇ.
ಹ್ಞೂ
ಬಾಳೆಹಣ್ಣು ತುಂಬ ರಸಾಯನ ಇದು ಮಾಡಿಸ್ಬಿಟ್ಟು ರಸಾಯನ ತುಂಬಿಸಿ, ಅದೇ ವಿಶೇಷ. ಸೋಮೆ ನಾಗೇಶ್ವರ, ಸೋಮೇಶ್ವರ, ಮಲ್ಲೇಶ್ವರ, ಸಿದ್ದೇಶ್ವರ, ಬ್ರಹ್ಮಲಿಂಗೇಶ್ವರ.
ಹಾಂ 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 ಮತ್ತು ಪಾರ್ವತಮ್ಮ. ನಾಗೇಶ್ವರ ಮೂರ್ತಿ ಉದ್ಭವ ಮೂರ್ತಿಯಾಗಿದ್ದು, ನಾಗೇಶ್ವರ ದೇಗುಲದ ಸುತ್ತ ಇತರ ಐದು ದೇಗುಲಗಳಿದ್ದು ಅವು ಮಹತ್ವ ಪಡೆದಿವೆ. ನಾಗೇಶ್ವರನ ಪಕ್ಕದಲ್ಲಿ ಪಾರ್ವತಮ್ಮನು ಅನ್ನಪೂರ್ಣೆಯಾಗಿ ಚತುರ್ಭುಜೆಯಾಗಿದ್ದಾರೆ. ನಂತರ ಸೋಮೇಶ್ವರ, ಹಿಂಭಾಗದಲ್ಲಿ ಬ್ರಹ್ಮಲಿಂಗೇಶ್ವರ, ಕೆರೆಯ ಮಧ್ಯದಲ್ಲಿ ಸಿದ್ದೇಶ್ವರ, ಕೆರೆಯ ಪಕ್ಕದ ಬದಿಯಲ್ಲಿ ಮಲ್ಲೇಶ್ವರ ಸ್ವಾಮಿ ಇದ್ದು ಪಂಚಲಿಂಗ ದರ್ಶನ ಮಾಡಬಹುದು. ಪಂಚಲಿಂಗದ ವಿಶೇಷತೆ ಎಂದರೆ ಉದ್ಭವ ಮೂರ್ತಿಯಾಗಿ ನಾಗೇಶ್ವರನು ಪ್ರಥಮ ಸ್ಥಾನದಲ್ಲಿದ್ದರೆ, ಛಲ ಸಮೃದ್ಧಿಯ ಸಂಕೇತವಾಗಿ ಸಿದ್ದೇಶ್ವರ ಮತ್ತು ಸರ್ವರೋಗಗಳ ನಿವಾರಣೆಗಾಗಿ ಮಲ್ಲೇಶ್ವರ ಸ್ವಾಮಿ, ಜಾನುವಾರುಗಳ ಸುಭಿಕ್ಷೆಗಾಗಿ ಬ್ರಹ್ಮಲಿಂಗೇಶ್ವರ, ಧನ ಧಾನ್ಯ ಐಶ್ವರ್ಯಗಳ ಸಮೃದ್ಧಿಗಾಗಿ ಸೋಮೇಶ್ವರನನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ವಾರ್ಷಿಕವಾಗಿ ತಲಕಾಡಿನಲ್ಲಿ ಪಂಚಲಿಂಗ ದರ್ಶನ ಸುಸಮಯದಲ್ಲಿ ಆಸಕ್ತ ಭಕ್ತರು ಇಲ್ಲಿ ಪಂಚಲಿಂಗ ದರ್ಶನ ಮಾಡುವ ವಾಡಿಕೆ ಸಹ ಇದೆ. ಜಮದಗ್ನಿ ಮುನಿಗಳು ಇಂದಿಗೂ ಸುರಂಗದ ಮೂಲಕ ಬಂದು ಪೂಜೆ ಸಲ್ಲಿಸುತ್ತಾರೆ ಎಂಬ ನಂಬಿಕೆ ಅಚಲವಾಗಿದೆ.
ಇಲ್ಲಿ ಕಲ್ಯಾಣ ಫಲ ಆಗದಿದ್ದಂಥವ್ರು ಈ ಥರ ನಾಗರಿಕರು ಪ್ರತಿಷ್ಠಾಪನೆ ಮಾಡಿಸ್ತಾರೆ.
ಅನಾದಿ ಕಾಲದಿಂದ ಸರ್ಪದೋಷ ಪರಿಹಾರಕ್ಕಾಗಿ ನಾಗರಕಲ್ಲಿನ ಪ್ರತಿಷ್ಠಾಪನೆ ಮಾಡಲಾಗುತ್ತಿತ್ತು. ಆದರೆ ನಾಗರಕಲ್ಲಿನ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾದ್ದರಿಂದ ದೇಗುಲದ ಆಡಳಿತ ಮಂಡಳಿ ನಾಗರಕಲ್ಲಿನ ಬದಲಿಗೆ ಎರಡು ಸಾವಿರದ ಹದಿನಾಲ್ಕರಿಂದ ಚಿನ್ನ ಅಥವಾ ಬೆಳ್ಳಿ ವಸ್ತು ನೀಡಲು ಸೂಚಿಸಿದೆ. ಪ್ರಕೃತಿಯನ್ನು ಪೂಜಿಸುವುದು ನಮ್ಮ ಸಂಸ್ಕೃತಿ. ಹಾಗೆ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಜೀವಿಗೂ ವಿಶಿಷ್ಟವಾದ ಸ್ಥಾನವನ್ನು ನಾವು ನೀಡಿದ್ದೇವೆ ಎಂಬುದಕ್ಕೆ ಈ ದೇಗುಲ ಒಂದು ನಿದರ್ಶನ. ಇಲ್ಲಿ ಅಲಂಕಾರ ಸೇವೆ, ಅಭಿಷೇಕ ಸೇವೆ, ಆಶ್ಲೇಷ ಬಲಿಪೂಜೆ, ನಾಗಪೂಜೆ, ನಾಗ ಪ್ರತಿಷ್ಠಾಪನೆ, ಮುಡಿ ಸೇವೆಗಳನ್ನು ಮಾಡಿಸಬಹುದಾಗಿದೆ. ದಿನ ಬೆಳಗ್ಗೆ ಏಳಕ್ಕೆ ಅಭಿಷೇಕದಿಂದ ಪ್ರಾರಂಭವಾಗಿ ಹತ್ತು ಗಂಟೆಯ ವೇಳೆಗೆ ಮಹಾಮಂಗಳಾರತಿ ಮಾಡಿ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆಯವರೆಗೆ ಭಕ್ತಾದಿಗಳಿಗೆ ದರ್ಶನ ಮತ್ತು ಪೂಜಾ ಕೈಂಕರ್ಯಕ್ಕೆ ಅವಕಾಶವಿರುತ್ತದೆ. ಸಂಧ್ಯಾ ಪೂಜೆಯ ನಂತರ ಆರು ಗಂಟೆಯ ವೇಳೆಗೆ ದೇವಸ್ಥಾನದ ಬಾಗಿಲು ಮುಚ್ಚಲಾಗುತ್ತದೆ.
ಇಲ್ಲೇ ತೋರಿಸ್ತೀನಿ. ಸುರಂಗ ಇದು ನೋಡ್ಬೋದು ನೀವು. ಸುರಂಗ ಇದು.
ಹಾಂ
ಇಲ್ಲಿ ರೇಣುಕಾದೇವಿ ದೇವಸ್ಥಾನ ಇದೆ ಮೇಡಮ್, ಒಂದು ಎರಡು ಕಿಲೋಮೀಟ್ರು.
ಹಾಂ
ಅಲ್ಲಿಂದ ಬಂದು ಈಗಲೂ ಪೂಜೆ ಮಾಡ್ತಾರೆ, ವಾಡಿಕೆ ಇದೆ.
ಯಾವ ಊರಲ್ಲಿದೆ?
ಇಲ್ಲಿ ರೇಚಿಯಲ್ಲಿ ಮೇಡಮ್, ರೇಚಿಯಲ್ಲಿದೆ.
ಹಾಂ
ಈಗಲೂ ಬಂದು ಪೂಜೆ ಮಾಡ್ತಾರೆ, ವಾಡಿಕೆ ಇದೆ. ಅಮಾವಾಸ್ಯೆಯಲ್ಲಿ ಪೌರ್ಣಮಿಲಿ ಬರ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು.
ಹಾಂ
ಅದೇ ಫಲಕ್ಕೆ ಇಲ್ಲಿ ಪೂಜೆ ಮಾಡಿಸ್ತಾರಲ್ಲ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಾಂ ಇದು ಓಪನ್ ಇದೆ ಅಲ್ಲಿ.
ಹಾಂ, ಓಪನ್ ಇದೆ ಮೇಡಮ್.
ಹ್ಞೂ ಹಾಂ ಹಾಂ ಅಂದರೆ ಅಲ್ವಾ ಟನಲ್ ಇದೆ ಅಲ್ವಾ ದೊಡ್ಡದು, ಭಾರತದ ಪ್ರಥಮ ಸುರಂಗ ಅಲ್ವಾ?
ಸುರಂಗ ಅಲ್ಲೋಗಿ ನೋಡ್ಬೋದು ನೀವು. ಇದೇ ಥರ ಸುರಂಗ ಇದೆ, ಹೋಗಿ ನೋಡ್ಬೋದು ಮೇಡಮ್. ಹಾಂ, ಹೌದು ಮೇಡಮ್.
ಅದಕ್ಕೂ ಇದಕ್ಕೂ ಸಂಬಂಧ ಇದೆಯಾ?
ಇಲ್ಲ ಮೇಡಮ್, ಏನು ಸಂಬಂಧ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಮತ್ತು ಅದು ತುಂಬ ನಾಗರಕಲ್ಗಳಿದೆ. ಮತ್ತು ಇವಾಗ ಚಿನ್ನ ಬೆಳ್ಳಿದನ್ನು ಮಾಡಿಸ್
ಸ್ವಾಮಿ ಹರಕೆ ಮಾಡ್ಕೊಂಡಿರ್ತಾರೆ ಮೇಡಮ್, ಮಕ್ಕಳಾದರು ಶೀಘ್ರ ಮದುವೆ ಫಲದವರು ಪ್ರತಿಷ್ಠಾಪನೆ ಮಾಡಿಸಿರೋದು.
ಹಾಂ ಹಾಂ
ಮದುವೆ ಆಗದಿದ್ದರು ಸಂತಾನ ಫಲಕ್ಕೆಂದೇ ಸುಬ್ರಹ್ಮಣ್ಯದಲ್ಲಿ ಏನು ಪೂಜೆ ಮಾಡಿಸ್ತಾರೆ ಅದೇ ಥರ ಪೂಜೆ ಇಲ್ಲೂ ಮಾಡಿಸ್ಕೊಡ್ತಾರೆ.
ಹಾಂ ನಾವು ಸುಬ್ರಹ್ಮಣ್ಯದಲ್ಲಿ ಬಿಟ್ಟರೆ ನೆಕ್ಸ್ಟ್ ಇಲ್ಲೇ ನೋಡೋದು.
ನೆಕ್ಸ್ಟ್ ಇಲ್ಲೇ ಮೇಡಮ್, ಸುಬ್ರಹ್ಮಣ್ಯ ಬಿಟ್ಟರೆ ನೆಕ್ಸ್ಟ್ ಇಲ್ಲ.
ಹಾಂ ಮತ್ತು ಇದು ವಿಶೇಷವಾಗಿ ಜಾತ್ರೆ ಆ ಥರ ಯಾವಾಗಲಾದ್ರೂ?
ಹಾಂ, ಇದೆ ಮೇಡಮ್, ವಿಶೇಷವಾಗಿ ಜಾತ್ರೆ ಇದೆ. ಮಾಮೂಲಿ ಏನು ಜಾತ್ರೆ ಮಾಡ್ತಾರೆ ತಿರುಪತಿಲಿ ಅದೇ ಥರ ಜಾತ್ರೆ ಮಾಡ್ತಾರೆ ನಮ್ಮೂರ ಕಡೆ.
ಹಾಂ
ಸಾಮೂಹಿಕ ಏನು ಲಗ್ನ ಮದುವೆ ಕಾರ್ಯದ್ದು ಇದೆಲ್ಲ ಇರುತ್ತೆ ಮೇಡಮ್ ಜಾತ್ರೆ ವಿಶೇಷ.
ಹಾಂ ಹಾಂ ಸಾಮೂಹಿಕ ಮದುವೆಗಳ ಕಾರ್ಯನ?
ಇನ್ನು ಯುಗಾದಿ ಹಬ್ಬ ಆದ ಹಾಂ ಇದ್ದೇ ಇರುತ್ತೆ.
ಹಾಂ
ಮತ್ತು ಯುಗಾದಿ ಹಬ್ಬ ಆದ ಹನ್ನೊಂದು ದಿನಕ್ಕೆ ಮಕ ನಕ್ಷತ್ರದಲ್ಲಿ ಸ್ವಾಮಿ ರಥೋತ್ಸವ, ಬ್ರಹ್ಮರಥೋತ್ಸವ ಇರುತ್ತೆ.
ಹಾಂ ಹಾಂ ಅಂದರೆ ರಾಮನವಮಿ ಬರುತ್ತಲ್ಲ ಆ ಟೈಮಲ್ಲಿ.
ಹೌದು ಮೇಡಮ್, ಅದೇ ಥರ.
ಹಾಂ
ಏನೇ ದೋಷ ಇದ್ದರೂ ಶೀಘ್ರ ಹರಕೆ ಮಾಡ್ಕೊಂಡು ಸ್ವಾಮಿಗೆ ನೀರು ಹಾಕ್ಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದರೆ ಶೀಘ್ರ ಪರಿಹಾರ ಆಗುತ್ತೆ.
ಹ್ಞೂ
ಬಾವಿ ನೋಡ್ಬೋದು,
ಎಷ್ಟು ವರ್ಷಗಳ ಕಾಲದ್ದು ಅಂತ?
ಪುರಾತನ ಕಾಲದ ಮೇಡಮ್.
ತುಂಬ ಆಳ್ದನೇ ಇರುತ್ತೆ ನೀರು.
ಹೌದು, ಮೇಲೆ ಇರುತ್ತೆ, ಈಗ ಸದ್ಯ ಆಳದಲ್ಲಿ
ಹ್ಞೂ ಇಂತಿಷ್ಟೇ ಅಂತ ಏನಿಲ್ಲ, ಎಷ್ಟು ಬೇಕಾದ್ರೂ ಹಾಕಿಸ್ಕೊ.
ಹಾಕ್ಬೋದು ಮೇಡಮ್.
ದೇವಾಲಯದ ಮುಂಭಾಗದಲ್ಲಿ ವಿಶೇಷ ಮಜ್ಜನ ಬಾವಿ ಇದೆ. ಚರ್ಮರೋಗ, ನಾಗದೋಷ ಮುಂತಾದ ಸಮಸ್ಯೆಗಳಿರುವವರು ಹರಕೆ ಹೊತ್ತು ಈ ಬಾವಿಯ ನೀರಿನಲ್ಲಿ ಸ್ನಾನ ಮಾಡಿ ದೇವರಿಗೆ ಉರುಳು ಸೇವೆ ಮಾಡಿ ಪೂಜೆ ಸಲ್ಲಿಸುತ್ತಾರೆ.
ಇದು ಪಾರ್ವತಿ ದೇವಸ್ಥಾನ.
ಹ್ಞೂ
ಶಿವನ ಪಕ್ಕ ಪಾರ್ವತಿ ಯಾವಾಗಲೂ,
ಹೇಳಿ.
ಶಿವನ ಪಕ್ಕ ಯಾವಾಗಲೂ ಪಾರ್ವತಿ ಇರ್ತಾರೆ ಹೇಳ್ತಾರೆ.
ಹಾಂ, ವಿಶೇಷತೆ?
ಇಲ್ಲೇ ವಿಶೇಷತೆ ಮೇಡಮ್, ಮದುವೆ ಆಗದಿದ್ದರಂತೂ ಹರಕೆ ಮಾಡ್ಕೊತಾರೆ.
ಹಾಂ
ಇಲ್ಲಿ ಕಲ್ಯಾಣ ಸೇವೆ, ಮರುಮಾಂಗಲ್ಯ ಧಾರಣೆ, ಅವ್ರ ಜನ್ಮ ನಕ್ಷತ್ರದಲ್ಲಿ ಏನು ತೊಂದರೆ ಇದ್ದು ಮರುಮಾಂಗಲ್ಯ ಧಾರಣೆ ಮಾಡಿಸ್ತಾರೆ ತಾಯಿಗೆ.
ಹಾಂ ಹಾಂ ಹಾಂ
ಅವ್ರ ಜನ್ಮ ನಕ್ಷತ್ರದಲ್ಲಿ ಶೀಘ್ರ ಹೆಣ್ಮಕ್ಳು ಯಾವುದೇ ಥರ ತೊಂದರೆ ಇದ್ದರೂ ಪಾರ್ವತಮ್ಮನವ್ರು ಹರಕೆ ಮಾಡ್ಕೊಂಡ್ರೆ ಶೀಘ್ರ ಪರಿಹಾರ ಆಗುತ್ತೆ.
ಹ್ಞೂ ವಿಶೇಷ ದಿನ ಅಂದರೆ ಯಾವತ್ತು?
ವಿಶೇಷ ದಿನ ಅಂತ ಏನಿಲ್ಲ ಮೇಡಮ್, ಪ್ರತಿನಿತ್ಯ ವಿಶೇಷ ಇದ್ದೇ ಇರುತ್ತೆ, ಜನಸಂಖ್ಯೆ ಇದ್ದೇ ಇರುತ್ತೆ.
ಹಾಂ, ಓಕೆ. ಮತ್ತೆ ಏನಾದರೂ ಇವಾಗ ಅಮಾವಾಸ್ಯೆ, ಹುಣ್ಣಿಮೆ, ಸೋಮವಾರ ದಿನಗಳಲ್ಲಿ ಬಂದು ಅದು ಇಲ್ಲೇ ಉಳ್ಕೊಬಿಟ್ಟು ನಾವು ಪೂಜೆ ಮಾಡಿಸ್ಬೇಕು ಅಂತ?
ಅಮಾವಾಸ್ಯೆ ಕಟ್ಲೆ ಇದ್ದೇ ಇರುತ್ತೆ ಮೇಡಮ್ ನಮ್ಮಲ್ಲಿ.
ಹಾಂ,
ಅಮಾವಾಸ್ಯೆ ಕಟ್ಲೆ ಒಂದು ದಿವಸ ಮುಂಚೆ ಮಾಡ್ತಾರೆ. ಅಮಾವಾಸ್ಯೆ ನಾಳೆ ಅನ್ನಂಗೆ ಒಂದು ದಿವಸ ಮುಂಚೆನೇ ಅಮಾವಾಸ್ಯೆ ಕಟ್ಲೆ ಮಾಡ್ತಾರೆ. ಬಂದು ಉಳ್ಕೊಂಡು ನೀರು ಹಾಕ್ಸ್ಕೊಂಡು ಬೆಳಗ್ಗೆ ಅಭಿಷೇಕ ಮಾಡಿಸ್ಕೊಂಡು ಹೋಗ್ಬೇಕು.
ಇಲ್ಲಿ ಉಳ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ?
ವ್ಯವಸ್ಥೆ ಇದೆ ಮೇಡಮ್, ರೂಮ್ಸ್ ಇದೆ, ದಾಸೋಹ ಇದೆ, ನಿತ್ಯ ದಾಸೋಹನೂ ಇದೆ ಮೇಡಮ್.
ಹಾಂ, ಅನ್ನದಾಸೋಹ ಅಂದ್ರಲ್ಲ ದಿನ?
ಅವ್ರ ಭಕ್ತಾದಿಗಳೇ ನಡೆಸೋದು ಮೇಡಮ್ ಅನ್ನದಾಸೋಹ.
ಹಾಂ
ಭಕ್ತಾದಿಗಳು ಗೌರ್ಮೆಂಟಿಂದ ಸಹಾಯ ಮಾಡ್ತಾರೆ,
ಹಾಂ,
ನೀಟಾಗಿ ನಡ್ಕೊಂಡು ಹೋಗ್ತೀವಿ.
ತುಂಬ ಧನ್ಯವಾದಗಳು ಸ್ವಾಮಿ, ಎಲ್ಲ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ.
ಆಯಿತು ಆಯ್ತು.
ಇಲ್ಲಿಗೆ ಬರುವ ಭಕ್ತರೆಲ್ಲರಿಗೂ ನಿತ್ಯ ಮಧ್ಯಾಹ್ನ ಅನ್ನದಾಸೋಹವಿರುತ್ತದೆ. ಪ್ರತಿ ಸೋಮವಾರ, ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಪ್ರತಿ ವರ್ಷ ಚೈತ್ರ ಶುದ್ಧ ಮಾಸ ನಕ್ಷತ್ರದಂದು ಜಾತ್ರೆ ನಡೆಯುತ್ತದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿ ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ನೀವು ಇಲ್ಲಿಯವರೇನಾ?
ಇಲ್ಲ, ತಿಪಟೂರು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾವೆಲ್ಲ ಸ್ವಾಮಿಯವ್ರನ್ನ ಬರ್ತೀವಿ, ಭಾರಿ ದೊಡ್ಡವರು.
ಹ್ಞೂ.
ಪೂಜೆ ಮಾಡಿ ಇಟ್ಟಕ್ಕೆ.
ಓ, ಪೂಜೆ ಮಾಡಿ ಇಡ್ಬೋದಾ?
ಹ್ಞೂ, ಹಳ್ಳಿ ಮರ ಅಲ್ಲ ಇದು,
ಹಾಂ ಹಾಂ.
ಎಷ್ಟೊಂದು ಗಂಡಸಲ್ಲ.
ಹ್ಞೂ.
ಏ ಸಾಕು, ಮೂರೇ. ನಾನು ಹದಿನೆಂಟು ವರ್ಷ ಹುಡುಗರಿಂದ ಬರ್ತಾ ಇದ್ದೇನೆ,
ಓ
ವರ್ಷಕ್ಕೆ ಸತಿ ಬರ್ತೀನಿ.
ಹಾಂ. ವರ್ಷಕ್ಕೊಮ್ಮೆ ಏಳು ದಿನಗಳವರೆಗೆ ನಡೆಯುವ ಜಾತ್ರೆ ಉತ್ಸವದಲ್ಲಿ ಮೊದಲನೇ ದಿನ ಧ್ವಜಾರೋಹಣದೊಂದಿಗೆ ಪ್ರಾರಂಭವಾಗಿ ಗಣಪತಿ ಪೂಜೆ, ಕಳಸ ಸ್ಥಾಪನೆ, ಹೋಮಾದಿಗಳನ್ನು ಮಾಡಿ ಪರಿಹಾರ ದೇವತೆಗಳನ್ನು ಆಹ್ವಾನಿಸಿ ಪೂಜಿಸುತ್ತಾರೆ. ಐದನೇ ದಿನಕ್ಕೆ ಗಿರಿಜಾ ಕಲ್ಯಾಣ ರಥೋತ್ಸವ ನಡೆಯುತ್ತದೆ. ಆರನೇ ದಿನಕ್ಕೆ ದೇವಿ ಸಂವಾದ ಮತ್ತು ಶಯನೋತ್ಸವ, ಏಳನೇ ದಿನಕ್ಕೆ ಧ್ವಜಾರೋಹಣ, ಕೈಲಾಸೋತ್ಸವದೊಂದಿಗೆ ಜಾತ್ರೆ ಮುಕ್ತಾಯವಾಗುತ್ತದೆ.